Joshi Dharwad, Hassan Shreyas Patel, Haveri BJP Basavaraj Bommai, Kalaburagi Congress Radhakrishna Doddamani, Kolar Mahesh Babu JDS, Koppal Rajashekhar Hitlal Congress, Mandya HD Kumaraswamy JDS, Mysuru Yaduveer Wadiyar BJP, Raichur G Kumara Naidu Congress, Shivamogga BY Raghavendra BJP, Tumakuru BJP V Somanna, Udupi Chikkamagaluru Kota Srinivas BJP, Uttara Karnataka Vishweshwar Hegde Kageri, Vijayapura Ramesh Jigajinagi. ಹೆಚ್ಚಿಗೆ ನೋಡುವುದಾದರೆ ಅಭಿವೃದ್ಧಿ ಕಾರ್ಯಕ್ರಮವನ್ನು ಸಮರ್ಥವಾಗಿ ಬಿಂಬಿಸಲು ಯಶಸ್ವಿಯಾಗಿರುವುದು BY Raghavendra. 3 ಬಾರಿ ಗೆದ್ದುದರಿಂದ ಈ ಬಾರಿ ಕೇಂದ್ರ ಸಚಿವ ಸ್ಥಾನ ಗ್ಯಾರಂಟಿ ಎಂಬ ಭರವಸೆ. ಕಾಂಗ್ರೆಸ್ ಸೋಲಿಗೆ ಕಾರಣ ನಾಯಕರ ಒಗ್ಗಟ್ಟಿನ ಕೊರತೆ, ಕಾಂಗ್ರೆಸ್ ನಾಯಕರು ತಮ್ಮ ಕ್ಷೇತ್ರದಲ್ಲಿ ಸಮರ್ಥವಾಗಿ ಬೆಂಬಲ ನೀಡದಿರುವುದು. ಬಿ ಸೋಮಣ್ಣ ಅವರ ಮತ್ತು ಉಡುಪಿ ಚಿಕ್ಕಮಗಳೂರು ಕೋಟ ಶ್ರೀನಿವಾಸ ಎಗೇನ್ಸ್ಟ್ ಜಯಪ್ರಕಾಶ್ ಹೆಗಡೆ ಸೋತದ್ದು 4,73,059. ಬಿಜೆಪಿ ಗೆಲುವಿಗೆ ಮೋದಿ ಗ್ಯಾರಂಟಿಗಳಿಗೆ ಮತದಾರರು ಮನ್ನಣೆ. ರಾಜ್ಯ ಸರ್ಕಾರದ ಆಡಳಿತ ವೈಫಲ್ಯ ಮನಗಂಡು ಮತದಾರರು ಬಿಜೆಪಿಗೆ ಮಣೆ. ಕಾಂಗ್ರೆಸ್ ಸೋಲಿಗೆ ಕೈ ಹಿಡಿದ ಉಚಿತ ಗ್ಯಾರಂಟಿ ಯೋಜನೆಗಳು. ಜಯಪ್ರಕಾಶ್ ಹೆಗಡೆ ಜನರೊಂದಿಗೆ ನಿಕಟ ಸಂಪರ್ಕವಿಲ್ಲ. ಮತ್ತು ಮಂಗಳೂರದ್ದು ನೋಡುವುದಾದರೆ ಪ್ರಹ್ಲಾದ್ ಜೋಶಿ, ವಿನೋದ್ ಅಸೂಟಿ, ಪ್ರಜ್ವಲ್ ರೇವಣ್ಣ ಅವರಿಗೆ ಓಟು ಸಿಕ್ಕಿದ್ದು 6,30,331. ಹಾಸನದಲ್ಲಿ ಕಾಂಗ್ರೆಸ್ ಗೆಲುವಿಗೆ ಶ್ರೇಯಸ್ ಪಾಟೀಲ್ ವ್ಯಕ್ತಿತ್ವ, ವಿಧಾನಸಭಾ ಚುನಾವಣೆ ಸೋಲಿನ ಅನುಕಂಪ. ಜೆಡಿಎಸ್ ಸೋಲಿಗೆ 5 ವರ್ಷ ಎಂಪಿಯಾಗಿ ಜನರ ಬಳಿ ಹೋಗದೆ ದೂರ ಉಳಿದದ್ದು, ಅಶ್ಲೀಲ ವಿಡಿಯೋ ವೈರಲ್ ಆಗಿದ್ದು, ಅಭಿವೃದ್ಧಿ ಕೆಲಸ ಮಾಡದೆ ಕಾಲಹರಣ. ಇದೇ ಆಗಿತ್ತು ವಿಶೇಷ. ಯಾರು ವಿನೋದದಂತ ಈಗ ಮುಂದೆದ್ದು ನೋಡುವ. ನೆಕ್ಸ್ಟ್ ಏನಂತ ಅಭಿವೃದ್ಧಿ ಮಾಡಿದಾರ ಇಲ್ವಾ ಅಂತ ನೋಡುವ. ಕಂಟೆಸ್ಟ್ ಮಾಡಿದ್ದು ಕಲಬುರಗಿಯಲ್ಲಿ ಆಯಿತು. ಈಗ ಬೊಮ್ಮಾಯಿ ಜಯಭೇರಿ. ಹಾವೇರಿ ಲೋಕಸಭಾ ಕ್ಷೇತ್ರದಲ್ಲಿ 2008ರಲ್ಲಿ ಹೊಸ ಸಂಸದೀಯ ಕ್ಷೇತ್ರವಾಗಿ ಅಸ್ತಿತ್ವಕ್ಕೆ ಬಂತು. ಮರುವರ್ಷ ಆದರೆ 2009ರಲ್ಲಿ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಯಿಂದ ಸ್ಪರ್ಧಿಸಿದ್ದ ಶಿವಕುಮಾರ್ ಚನ್ನಬಸಪ್ಪ ಉದಾಸಿ ಗೆದ್ದಿದ್ದರು. ಅಲ್ಲಿಂದ ಈವರೆಗೂ ಈ ಕ್ಷೇತ್ರ ಬಿಜೆಪಿ ಭದ್ರಕೋಟೆಯಾಗಿದೆ. ಈ ಬಾರಿ ಬಿಜೆಪಿಯು ಈ ಕ್ಷೇತ್ರದಲ್ಲಿ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಅವರನ್ನು ಕಣಕ್ಕಿಳಿಸಿದರೆ ಕಾಂಗ್ರೆಸ್ ಪಕ್ಷ ಆನಂದ ಗಡ್ಡದೇವರಮಠ ಅವರನ್ನು ಕಣಕ್ಕಿಳಿಸಿತು. ಕಾಂಗ್ರೆಸ್ನಿಂದ ಹೆಚ್ಚು ಪೈಪೋಟಿ ಆಗರಿಂದ ಈ ಕ್ಷೇತ್ರ ಚುನಾವಣೆಯಲ್ಲಿ ಮತ್ತಷ್ಟು ರಂಗೇರಿತ್ತು. ಇನ್ನು ಜಾತಿ ಲೆಕ್ಕಾಚಾರ ಆಧಾರದಲ್ಲಿ ಹೇಳುವುದಾದರೆ ಈ ಕ್ಷೇತ್ರ ನಿರಂತರ ಬಿಜೆಪಿಯ ಭದ್ರಕೋಟೆಯಾಗಿ ಬಿಜೆಪಿ ಸಂಸದರ ಕೈಯಲ್ಲಿಯೇ ಉಳಿದಿದೆ.
ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು.